ಆಳ ಜೋ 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 ರೇ. ಮಾಡಿ ನಿನ್ನ ಪವರ್ ಇದ್ರೆ ಹಿಂಗ ನನಗತ್ತೆ.
ಅಲ್ಲೇನು ಮಾಡ್ತಾಳು?
ಆ ಇದು ಒಲದ ವಿದ್ಯಾ ನನಗ ಆ ಸಿರಿ ಅವರ ತಂದಾಳೀಗ
ಹೌದಲ್ಲ? ಹ
ನಿಮ್ಮ ಕೃಷ್ಣ ಸಿರಿ ಓಟಾನ ಆಗ
ಹೇಳ್ತಾಳಪ್ಪ.
ದೊಡ್ಡವ ಹೆಂಗ ಜಗತ್ತದ ಮ್ಯಾಗ.
ಮಗಳ ಡೆಪ್ಪಿಲಿ ಇಳಿದ್ರೆ ತಳಗಿಳಿಬೇಕು ಭೂಲೋಕಕ್ಕೆ.
ಏ ಕೃಷ್ಣ ಸೀರೆ ಓಟಾನಂತ ಹೇಳತಾಳ.
ಈಗ
ನಿಮ್ಮ ಸತ್ಯ ಭಾಮ ಏನ ಮಾಡಿಳ ವಿದ್ಯಾವಾಗ. ಇವರ ಅವ್ವ ದೇವಿ ಪೂಜೆ ಹಾಕಿಳ ತನ್ನ ಮನೆಯಾಗ. ನಮ್ಮ ಕೃಷ್ಣನ ಮುಂದ ಏನ ಹೇಳಳ ನೋಡ್ರಿ ಅವಾಗ. ಏ ನಾನು ದೇವಿ ಪೂಜೆ ಹಾಕಿ ಕುತ್ತನ ಅಂದಳ ಮಣಿಯ ಒಳಗ.
ಏನ್ ಮಾಡ್ತಾಳ ಮತ್ತ?
ಇಲ್ಲಿ ಯಾರು ಗಂಡಸರು ಬರಬಾರದಂತ ಹೇಳ ಅವನಿಗ.
ಹೇಳ ಆವಾಗ ಆಗ ಆಗಿ ಆಗ
ಆ ಎಷ್ಟ ಅಂದಾಗ ಕೃಷ್ಣ ಆಗ ವಿದ್ಯಾ ಎಷ್ಟ ಅಂದಾಗ ಕೃಷ್ಣ ಆಗ
ಏನು ಮಾಡ್ತೀನಪ್ಪ?
ಹುಡುಗಿ ಮಾಡ್ಯಾನ ಹೆಂಗ ಹೆಂಗ
ಹ್ಯಾಂಗ ಮಾಡ್ಯಾನ?
ಅವನಾಟ ತಿಳಿದಿಲ್ಲ ನೋಡ ನಿನಗ.
ಏನು ಮಾಡ್ಯಾನಪ್ಪ ಪರಮಾತ್ಮ ತಮ್ಮ?
ಏ ಕೃಷ್ಣ ಹುಡುಗಿ ಏನ ಮಾಡಿದ ಹೇಳ್ತನ ಕೇಳ.
ಇನ್ನ ಮ್ಯಾಗ
ಏ ನಿರ್ಮಳ ಎಂಬೋ ಸೀರಿ ತಯ್ಯಾರ ಮಾಡ್ಯಾನ ಕ್ಷಣದಾಗ. ಬ್ರಹ್ಮಣ್ಣು ಅಂತ ಬುಟ್ಟಿ ರೆಡಿಯ ಮಾಡಿದ ಅವಾಗ. ನಿಮ್ಮ ಕೃಷ್ಣ ಒಂದ ಕೂಶಿನ ತಂದಾಳ ಅಂದಾಳ ನನಗ.
ಏ ನಿಮ್ಮ ಕೃಷ್ಣ ಕೋಶಿನ ತರಬೇಕಾದ್ರ ಸುರೇಶ ಮಾಸ್ತರ ಈಗ ಏ ಯಾರಿಗೆ ಹೊಟ್ಲಿ ಆಗ್ಯಾನಂತ ಕೇಳ ಸಬದಾಗ.
ಏನು ಮಾಡ್ಯಾರ? ನಮಗ
ಬರ್ಲಿ. ಏ ನನ್ನ ಕೃಷ್ಣ ಏನ ಮಾಡಿದ ಹೇಳ್ತನ ಕೇಳ.
ಇಲ್ಲ ಮ್ಯಾಗ
ತನ್ನ ಕಾಮ ಚೈತನ್ಯದಿಂದ ಕೋಶಿನ ತಯ್ಯಾರವಾಗ ಆ ಕೂಶಿನ ಹೆಸರ ಕೇಳಳ ನೋಡ್ರಿ ಸ್ಟೇಜಿನ ಮ್ಯಾಗ.
ಮ್ಯಾಗ
ಹುಡುಗಿ ಕೂಶಿನ ಹೆಸರ ಹೇಳ್ತನ ಬರ್ಕೊ ನಿನ್ನ ಕೈಯಾಗ.
ಪದ್ರಾಗ.
ಏ ಪ್ರದ್ಯುಮ್ಮಂತ ಹುಡುಗಿ ಕೂಶಿನ ಹೆಸರ ಐತಿ ಲೇಖದ ಒಳಗ.
ಹೌದು ಹೌದಲ್ಲ,
ಏ ಸುಳ್ಳಾದ್ರ ಹೋಗಿ ಕೇಳ ನಿನ್ನ ಗುರುವಿಗ.
ನಿಮ್ಮ ಅವ್ವಾಗ
ವಿದ್ಯಾ ಸುಳ್ಳಾದ್ರ ಹೋಗಿ ಕೇಳ ನಿನ್ನ ಗುರುವಿಗ.
ನಿಮ್ಮ ಅವ್ವಾಗ ಏನಾಯ್ತಮ್ಮ?
ಆ ಇದು ವಲದ ಕೇಳತಾಳ ನನಗ ನೋಡಿ, ಇದು ವಲದ ಕೇಳಾಳ ನನಗ.
ಏನಂತ ಕೇಳ್ತಾಳ?
ಕೃಷ್ಣ ಚಕ್ರ ಎಲ್ಲಿ ಇಟ್ಟಾನಾಗ
ಹೌದಲ್ಲ,
ಆ ಚಕ್ರ ಹೆಸರು ಹೇಳಪ್ಪ ಅಂದಾಳ ನನಗ.
ಎಲ್ಲಿಟ್ಟಿದ ಬಾ ಚಕ್ರ?
ಏ ಕೃಷ್ಣ ದೇವರ ಚಕ್ರ ಹುಡುಗಿ ಇಟ್ಟನ ನೋಡ,
ಆಗ ತುರುಬನ್ಯಾಗ
ಎಂದ ತುರುಬಿನ ಒಳಗ ಚಕ್ರ ಇಟ್ಟಣ ವಿದ್ಯಾವಾಗ. ಆ ಚಕ್ರ ಹೆಸರ ಕೇಳಳ ನೋಡ್ರಿ ಕೂಡಿದ ಮಂದ್ಯಾಗ. ಅದರ ಹೆಸರ ಹೇಳ್ತನ ಹುಡುಗಿ ನೀನು ಕಟುಗ ಪದಮ್ಯಾಗ. ಏ ಸುದರ್ಶನ ಚಕ್ರ ಅಂತ ಹೆಸರ ಎತ್ತ ನೋಡಾಗ.
ಹೌದ ಹೌದಲ್ಲ,
ಏ ನಿನಗೊಂದು ವಿಷಯ ಕೇಳ್ತಾನ ಹುಡುಗಿ ಚಕ್ರದ ಒಳಗ. ಬರ್ಲಿ ಹುಡುಗಿ ನಿನಗೊಂದು ಹೆಸರ ಕೇಳ್ತಾನ ವಿದ್ಯಾ ಚಕ್ರಿನ ಒಳಗ.
ಏ ಚಕ್ರಕ ಎಷ್ಟ ಕಡ್ಡಿ ಎದ್ದು ಹೇಳ ಹುಡುಗಿ ಎಣ್ಣ.
ಮ್ಯಾಗ
ಅದರ ಚಕ್ರ ಯಾರ ತಂದ ಕೊಟ್ಟರ ಕೃಷ್ಣನ ಕೈಯಾಗ. ಇದು ಚಕ್ರ ಎಲ್ಲಿ ಹುಟ್ಟೈತೆ ಹುಡುಗಿ ಯಾರ ಮಣಿಯಾಗ. ಇದರ ಹೆಸರ ಹೇಳಿ ಹೋಗ ಹುಡುಗಿ ನಿನ್ನ ಊರಿಗ.
ನಿನ್ನ ಊರಿಗ.
ಏ ನಿನ್ನ ಕೇಳಿದ ಪ್ರಶ್ನಕ ಹುಡುಗಿ ಉತ್ತರ ಹೇಳಿನೇ ಸಬದ ಒಳಗ.
ಹೌದು ಹೌದಪ್ಪ.
ಏ ನಾ ಕೇಳಿದ ಪ್ರಶ್ನಕ ಉತ್ತರ ಹೇಳ ಸಬದಾಗ. ಆ ಕೃಷ್ಣ ಹೊಂಟ ಮಂದಿರದಾಗ ವಿದ್ಯಾ ಕೃಷ್ಣ ಹೊಂಟ ಮಂದಿರದಾಗ
ಏನ್ ಮಾಡ್ತಾನ?
ಹುಡುಗಿ ಹೊಂಟಾನ ಒಳಗ ಒಳಗ. ಮುಂದ ಆತ ನೋಡ ಹ್ಯಾಂಗ ಹ್ಯಾಂಗ.
ಏನಾತ್ರಿಪ್ಪ ಮುಂದ ಅವಾಗ?
ಇಲ್ಲಿ ಏನಾಗ್ತದ ಹೇಳ್ತಾನೆ ಕೇಳ ಬಾಯಿ ನಿನಗ.
ಹಾ ಹಾ ಏನ್ ಹಾಕಿದ್ರಿಪ್ಪ?
ಕೃಷ್ಣ ಸೀರೆ ಉಟ್ಟಾನಂತ ನನಗೆ ಹೇಳ್ತಿ.
ಹಾ ಹಾ ಹೇಳ ಏನ ಹೇಳ ಹೋಗ್ಯಾಳ.
ಯಾಕಂದ್ರ ನೋಡು ಬಾಯಿ ನೋಡು, ಸೀರೆ ಉಟ್ಟಿಲ್ಲ.
ಹಾ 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 ಸೀರೆ ಹುಟ್ಟಿಲ್ಲ.
ಸೀರೆ ಉಟ್ಟಾರತ್ ಯಾವ ಪುರಾಣದಾಗ ಐತೆ? ಏನ್ ಹೇಳಕತ್ತೀನಿ ತಂದಕೇರಿಂದ
ಹಾ ಈಕಿ ಯಾವ ಪುರಾಣ ಓದಾಳ ಯಾರಿಗ್ ಗೊತ್ತ?
ನೋಡು, ವೇಷ ಧಾರಣಗಳನ್ನ ಮಾಡ್ಯಾರ ಅವ್ರ.
ಹೌದ್ ಹೌದ್ ಹೌದಲ್ಲ.
ಅವ ಹೆಂಗಂದ್ರ ಪರಮಾತ್ಮ ಗಾರುಡಿಗೆ ಇದ್ದಂಗ ಯಾವ ಹೊತ್ತಿನಾಗ ಹೆಂಗಾಗತ್ತಾನ ಹೇಳಾಕ ಬರಂಗಿಲ್ಲ.
ಹಾ ಹಾ ಅವನ ಆಟ ತಿಳಿದಿಲ್ಲ.
ನೋಡು, ಹೆಣ್ಣು ಇದ್ದದ ಗಂಡ ಮಾಡ್ಯಾನ, ಗಂಡ ಇದ್ದದ ಹೆಣ್ಣು ಮಾಡ್ಯಾನ.
ಹಾ ಹಾ
ಜಗತ್ತದೊಳಗೆ ಏನು ಬೇಕಾದ ಒಂದೇ ಕ್ಷಣದಾಗ ಉದ್ಭವ ಮಾಡ್ಯಾನ.
ಹೌದ್ ಹೌದು ಮಾಡ್ಯಾನಲ್ಲ.
ಮತ್ತ ಅವನ ಜೋಡಿ ನೀ ಹೆಂಗಾಗತ್ತಿ?
ಹಾ ಹಾ ಅಕ್ಕಿ ಜೋಡಿ ಹಾಂಗಲಿಕ್ಕಿ.
ಅವಾಗ ಏನಾತ ಮಾಸ್ತರ, ಬ್ರಹ್ಮಾಂಡವನ್ನ ಬುಟ್ಟಿ ಮಾಡಿದ.
ಹಾ ಹಾ ಏನಂತಾಳ? ಹೌದ್ ಹೌದ್ ಹೌದು.
ತನ್ನ ಒಳಗಿನ ಏನ್ ಮಾಡಿದ, ಕಾಮದಿಂದ ಒಂದ ಪ್ರದ್ಯುಮಣ್ಣು ಅಂತ ಮಗನ ಹುಟ್ಟಿಸಿದ.
ಅವಾಗ ಏನ್ ಮಾಡ್ತಾನ ಮುಂದ?
ಮುಂದೆ ಏನ್ ಮಾಡಿದ, ಅದರ ಚಕ್ರವನ್ನ, ಸುದರ್ಶನ ಚಕ್ರವನ್ನ ತುರುಬಿನ ಒಳಗೆ ಇಟ್ಟುಕೊಂಡ.
ಹಾ ಹಾ ದುರ್ಬಲ ಇಟ್ಕೊಂಡ.
ಇಟ್ಟುಕೊಂಡ ಕೇರಿಂದ ಹೊಂಟ್ ನೋಡ್ರಿ ಮಂದಿರದಾಗ.
ಅವಾಗ ಏನಂತಾನ?
ಅವಾಗ ಅದು ಏನು ನಾಮಸ್ಮರಣೆ ಮಾಡ್ಯಾನ ಅವ?
ಏನ್ ಮಾಡ್ತಾನ?
ಮನಮೋಹನ ಮನನಾಥ ಮನರಂಜನ ಬಾಳ ಜೋ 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 ರೇ. ಮಾಡಿ ನಿನ್ನ ಪವರ್ ಇದ್ರೆ ಹೆಂಗ ನನಗತ್ತೆ.
ಅಲ್ಲೇನು ಮಾಡ್ತಾಳು?